ಒಬ್ಬ ಒಳ್ಳೆ ಪ್ರಜ್ಞಾವಂತರಾಗಿ ಊರ್ ಬಿಟ್ಟು ಸಿಟಿಗೆ ಬಂದು ಬದುಕಿದ್ರೆ, ಅಕಸ್ಮಾತ್ ತಿರ್ಗಾ ಊರ್ಗ್ ಹೋಗಕ್ ಆಗಿಲ್ಲ ಅಂದ್ರೆ ದಯವಿಟ್ಟು ಥಿಯೇಟರ್ಗೆ ಬನ್ನಿ, ಕಳ್ದೋಗ್ಬಿಡ್ತೀರಾ. ಅಕಸ್ಮಾತ್ ತುಂಬಾ ಜನ ಇಲ್ಲೇ ಸಿಟಿ ಬದುಕ್ತಿದ್ರೆ ಊರಿಗೆ ಹೋಗಕ್ಕಾಗಲ್ಲ, ಹಳ್ಳಿಗೆ ಹೋಗಕ್ಕಾಗಿಲ್ಲ, ದಯವಿಟ್ಟು ಇಲ್ಲಿ ಬನ್ನಿ ಥಿಯೇಟರ್ಗೆ, ನಿಮ್ ಊರಲ್ಲಿ ನೀವು ಬದುಕ್ತೀರಾ. ಸೆಕೆಂಡ್ ಹಾಫ್ ಅಂತೂ ಕಳ್ದೋಗ್ಬಿಡ್ತೀರಾ. ನಿಮ್ಮ ಒಂದು ಪ್ರೀತಿ ಆಗ್ಲಿ ಮನ್ಸಾಗ್ಲಿ ತುಂಬಾ ತೇಲ್ಬಿಡುತ್ತೆ. ತುಂಬಾ ಅದ್ಭುತವಾದಂತ ಸಿನಿಮಾ. ಯಾವ್ದೋ ಸಾಟದ್ದು ಮಲಯಾಳಂ ಯಾರೋ ಹೇಳಿದ್ರಂತೆ 1000 ಕೋಟಿ ಮಾಡುತ್ತೆ, 100 ಕೋಟಿ ಮಾಡುತ್ತೆ ಅಂತೆ. ಬಂದ್ ನೋಡಿ ಸರ್, ಇಲ್ಲಿ ಈ ಕನ್ನಡ ಸಿನಿಮಾ ನೋಡಿ ಸರ್. ಬಂದ್ಬಿಟ್ಟು ಸಾಟಿದ್ ಮಲಯಾಳಂಗೆ ಇದ್ ಮಾಡ್ಬೇಡಿ, ಹೋಲ್ಸ್ಬೇಡಿ ಕನ್ನಡನ. ಅದ್ಭುತವಾದಂತ ಒಳ್ಳೆ ಕನ್ನಡ ಸಿನಿಮಾ ನಮ್ಮ ಲೋಕಲ್ ಭಾಷೆಯಲ್ಲಿ ತುಂಬಾ ಅದ್ಭುತವಾಗಿ ಮಾಡ್ಕೊಟ್ಟಿದ್ದಾರೆ ನವೀನ್ ಸರ್. ತುಂಬಾ ಅದ್ಭುತ, ಕಳ್ದೋಗ್ಬಿಡ್ತೀರಾ ಸರ್. ಬಂದ್ ನೋಡಿ ಸರ್ ಸಿನಿಮಾನ, ದಯವಿಟ್ಟು ಬಂದ್ ನೋಡಿ.
ತುಂಬಾ ಚೆನ್ನಾಗಿದೆ. ಇದೊಂದು ಹಳ್ಳಿ ಸೊಗಡಿನ ಚಿತ್ರ. ಆ ಮೂವಿ ನೋಡಿದಾಗ ಏನ್ ಅನ್ಸ್ತಿತ್ತು ಅಂದ್ರೆ, ಮೂವಿ ನೋಡ್ತಿದ್ವಿ ಅಂತ ಅನಿಸ್ತಾನೆ ಇರ್ಲಿಲ್ಲ. ನಾವು ಕೂಡ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವರು. ಹಳ್ಳಿ ಲ್ಯಾಂಗ್ವೇಜ್ ಕೇಳ್ಬಿಟ್ಟು ನಾವಿಲ್ಲ ಅಕ್ಕಪಕ್ಕ ನಡೀತಿದೀವಿ ಅನ್ನೋ ತರ ಇತ್ತು ಮೂವಿ ಎಲ್ಲ. ಆಮೇಲೆ ಹೀರೋ ಕೃಷ್ಣಪ್ಪ ಆಕ್ಟಿಂಗ್ ಮಾಡಿದಾರಲ್ಲ, ಅವ್ರದ್ದು ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಟೀಚರ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ನಮ್ ಮೇಷ್ಟ್ರುಗಳು, ನಮ್ ಟೀಚರ್ಸ್ಗಳೆಲ್ಲ ನೆನಪಾಗ್ತಿದ್ರು ಆ ಕ್ಯಾರೆಕ್ಟರ್ ನೋಡಿದಾಗ. ಲಾಸ್ಟ್ ಅಲ್ಲಿ ತುಂಬಾ ಅಳುನೇ ಬಂದ್ಬಿಡ್ತು ನನ್ಗೆ, ಒಂಥರ ಫೀಲ್, ಒಂಥರ ಸೆಂಟಿಮೆಂಟ್, ಅಯ್ಯೋ ಪಾಪ, ಅಯ್ಯೋ ಪಾಪ ಚಿತ್ರ ಅಂತ ಅನಿಸ್ತಾ ಇತ್ತು. ಅದ್ರಲ್ಲೂ ರಂಗಾಯಣ ರಘು ಸರ್ ಕ್ಯಾರೆಕ್ಟರ್ ಅಂತೂ ಸಖತ್ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಅವ್ರ ಕ್ಯಾರೆಕ್ಟರ್ ನಂಗೆ ಇಷ್ಟ ಆಯ್ತು. ಹಾಗೆ ಹೇಳ್ಬೇಕು ಅಂತಂದ್ರೆ ಮೂವಿ ನಾನು ತುಂಬಾ ಎಂಜಾಯ್ ಮಾಡಿದೆ. ಕಾಮಿಡಿ ಅಂತೂ ತುಂಬಾ ಚೆನ್ನಾಗಿ ಅದ್ಭುತವಾಗಿತ್ತು. ತುಕಾಲಿ ಸರ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಕಾಮಿಡಿ ಎಲ್ಲ ತುಂಬಾ ಚೆನ್ನಾಗಿದೆ. ನಾನಂತೂ ಎಂಜಾಯ್ ಮಾಡಿದೆ ಸರ್. Thank you. Movie ತುಂಬಾ ಚೆನ್ನಾಗಿದೆ. 100 days, 100 days guarantee. Thank you.
So ಎಲ್ರಿಗೂ ನಮಸ್ಕಾರ. ನಾನು ಈ ಸಿನಿಮಾದ ಒಂದು ಸಣ್ಣ ಪಾತ್ರ ಮಾಡಿರ್ಬೋದು, ಬಟ್ ದೊಡ್ಡ ದೊಡ್ಡ ಸ್ಟಾರ್ಸು, ಬಿಗ್ ಲೆಜೆಂಡ್ಸ್ ಇಲ್ದೇನೆ ಒಂದು ಸಿನಿಮಾ ಹೇಗ್ ನೋಡ್ತಾರೆ ಜನ ಅಂತ ಅನ್ಕೋಬಹುದು. ಬಟ್ ಕಂಪ್ಲೀಟ್ಲಿ ಕಾಮಿಡಿ ಇದೆ ಇದರಲ್ಲಿ. ಮತ್ತೆ ಒಂದು ವಿಷಯನ ಜನಕ್ಕೆ ಹೇಳ್ತಾ ಇದ್ದಾರೆ. ಎಲ್ಲೂ ಒಂದೇ ಒಂದ್ ಸೆಕೆಂಡ್ ಕೂಡ ಬೋರ್ ಆಗುತ್ತೆ ಅಂತ ಎಲ್ಲೂ ಇಲ್ಲ. ನಿಜವಾಗ್ಲೂ ತುಂಬಾ ಹಾರ್ಟ್ಲಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಸಿನಿಮಾನ ಗೆಲ್ಸಿ, ಚಿತ್ರಮಂದಿರಕ್ಕೆ ಬಂದು ನೋಡಿ. ಅಂಡ್ ಲಿಟ್ರಲಿ ಎಷ್ಟು ಎಮೋಷನ್ಸ್ ಕನೆಕ್ಟ್ ಆಗಿದೆ ಅಂದ್ರೆ, ಒಬ್ಬ ಸ್ಟಾರ್ ಆಗೋದಕ್ಕೆ ಫಿಸಿಕ್ ಬೇಡ, ಫೇರ್ನೆಸ್ ಬೇಡ, ಜಿಮ್ಗೆ ಹೋಗ್ಬೇಕು, ಬಾಡಿ ಈ ಥರದ್ದೆಲ್ಲ ಇಲ್ದೇನೆ ಒಬ್ಬ ಕಾಮಿಡಿ ಕೂಡ, ಕಾಮಿಡಿ ಆಕ್ಟರ್ಸ್ ಎಲ್ರದ್ದು ಸಿನಿಮಾ ದಪ್ಪ ಥರ ಇರುತ್ತೆ ಅಂತೆಲ್ಲ ಕೇಳಿದೀವಿ. ಬಟ್ ಲಿಟ್ರಲಿ ಹಂಗಿರಲ್ಲ ಅನ್ನೋದಕ್ಕೆ ಇದು ಒಂದು ನಿಜವಾಗ್ಲೂ ಒಂದು ಪ್ರೂವ್ ಮಾಡೋಕ್ಕೋಸ್ಕರ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಸೀರಿಯಸ್ಲಿ ಸರ್, ತುಂಬಾ ಸಖತ್ತಾಗಿ ಮಾಡಿದ್ದಾರೆ. ಅಂಡ್ ಒಂದು ಮೆಸೇಜ್ ಕೂಡ ಇದೆ ಈ ಸಿನಿಮಾದಲ್ಲಿ. ಅಂಡ್ ಲಿಟ್ರಲಿ ನಮಗೆ ಗೊತ್ತಿರಲ್ಲ RH null blood ಈ ಥರದ್ದು ಒಂದು 50 ಜನಕ್ಕೆ ಇರುತ್ತೆ ಅನ್ನೋದೆಲ್ಲ ನಮ್ಗೊಂದು ವಿಷಯ ಕಂಟೆಂಟೇ ಗೊತ್ತಿರೋದಿಲ್ಲ. ಈ ಥರದ್ದು ಒಂದು ವಿಷಯನ ಜನಕ್ಕೆ ತಲುಪಿಸೋ ಪ್ರಯತ್ನ, ಮತ್ತೆ ನಿಜವಾಗ್ಲೂ ಅಭಿವೃದ್ಧಿಗೆ ಹೆಂಗಿರ್ಬೇಕು ಅಂತ. ಅಂಡ್ ಕಂಪ್ಲೀಟ್ಲಿ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಇದೆ, ಅದು ತುಂಬಾ ಇಂಪಾರ್ಟೆಂಟು. ಸಿನಿಮಾ ನೋಡಕ್ ನಾವು ಬರೋದೇ ಸ್ಟ್ರೆಸ್ ರಿಲೀಫ್ ಆಗ್ಬೇಕು, ಆರಾಮಾಗಿ ನಗಾಡ್ಕೊಂಡಿರ್ಬೇಕು ಅಂತ. ಸೊ ಅದ್ರಲ್ಲಿ ಸಿನಿಮಾ ಕಂಪ್ಲೀಟ್ ಆಗಿ ಗೆದ್ದಿದೆ. ಇದು ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ದಯವಿಟ್ಟು ದಯವಿಟ್ಟು ಚಿತ್ರಮಂದಿರಕ್ಕೆ ಒಂದ್ ಸಿನಿಮಾ ನೋಡಿ. ಈ ಸಿನಿಮಾ ದಯವಿಟ್ಟು ಎಲ್ಲ ಒಂದ್ ಗೆಲ್ಸಿ ಅಂತ ಹೇಳ್ಬೋದು.
ಮೊದಲನೇದಾಗಿ ಒಂದು Moorane Krishnappa ಸಿನಿಮಾ ರಿಲೀಸ್ ಆಗಿದೆ. First day first show cinema ನೋಡಿದೆ, ತುಂಬ ಚೆನ್ನಾಗಿ ಬಂದಿದೆ. ಎಸ್ಪೆಷಲಿ ಆನೇಕಲ್ ಭಾಷೆ ಸೊಗಡನ್ನು ಹಿಡ್ಕೊಂಡು ಸಿನಿಮಾ ಮಾಡಿದ್ದಾರೆ. ಇಲ್ಲಿ ಮೇಯ್ನಾಗಿ ಹೇಳಬೇಕು ಅಂದರೆ ಕತೆನೇ ಹೀರೋ ಆಗಿದೆ. ಆ್ಯಕ್ಚುಲಿ ನಾಯಕ ನಟ ಇರ್ಬೋದು, ರಂಗಾಯಣ ರಘು ಸರ್ ಇರ್ಬೋದು, ತುಕಾಲಿ ಸಂತು ಅವ್ರ ಆ್ಯಕ್ಟಿಂಗ್, ಕಾಮಿಡಿ, ಎವ್ರಿಥಿಂಗ್ ತುಂಬ ಪರ್ಫೆಕ್ಟಾಗಿ as a screen cinema start ಆದಾಗಿಂದ ಹಿಡಿದು ಕೊನೆ ತನಕ ನಿಮ್ಗೆಲ್ಲೂ ಕೂಡ ಬೋರ್ ಆಗದೆ ಇರೋ ರೀತಿ ಫಸ್ಟ್ ಹಾಫಲ್ಲಿ ಬಂದು ಆ್ಯಸ್ ಎ ಕಾಮಿಡಿ ಎಂಟರ್ಟೈನ್ಮೆಂಟ್ ಆಗಿ ಹೋಗಿ ಸಿನಿಮಾ ಹೋದರೆ, ಸೆಕೆಂಡ್ ಹಾಫಲ್ಲಿ ಅದು ಆ್ಯಸ್ ಎ ಎಮೋಷ್ನಲಿ ಕನೆಕ್ಟ್ ಮಾಡುತ್ತೆ ಸಿನಿಮಾ. ಎಸ್ಪೆಷಲಿ ಒಂದು ವಿಚಾರ ನನಗೆ ತುಂಬ ಮನ್ಸಿಗೆ ಬಂದಿದ್ದೇನೆಂದರೆ, ಈ ಭಾಷೆ ಸೊಗಡು ಅನ್ನೋದು ಮನುಷ್ಯಂಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಎಸ್ಪೆಷಲಿ ಇನ್ನೊಂದು ಕರ್ನಾಟಕದಲ್ಲಿ 20 ಕಿಲೋಮೀಟ್ರ್ 30 ಕಿಲೋಮೀಟ್ರ್ಗಳಿಗೆ ನಾವು ದೂರ ಟ್ರಾವೆಲ್ ಮಾಡ್ತಾ ಇದ್ದರೆ ಪ್ರತಿಯೊಂದು ಕಡೆನೂ ಭಾಷೆ ಅದರದ್ದೇ ಆದಂಥ ಬದಲಾವಣೆಗಳಾಗ್ತಾ ಹೋಗುತ್ತೆ. ಸೊ ಅದೇ ರೀತಿ ಲಾಸ್ಟ್ ಒಂದು ತೆಲುಗು ಸಿನಿಮಾ ಬಂದಿತ್ತು ಅಲ್ಲು ಅರ್ಜುನ್ ಅವ್ರದ್ದು ಪುಷ್ಪ ಅಂತ, ಅದು ಕೂಡ ಆನೇಕಲ್ ಭಾಷೆ ಸೊಗಡು ಲ್ಯಾಂಗ್ವೇಜಲ್ಲೇ ಇತ್ತು. ಸೊ ಈ ಒಂದು ಸಿನಿಮಾ ನಿಜವಾಗ್ಲೂ ಕನ್ನಡದ ಪುಷ್ಪ ಸಿನಿಮಾ ರೀತಿ ಬೆಳೀಲಿ ಅಂತ ಹೇಳೋಕ್ಕೆ ಒಂದು ಇಷ್ಟಪಡ್ತೀನಿ. ಆ್ಯಂಡ್ ಎಸ್ಪೆಷಲಿ ಅವ್ರ ಕಾಂಟ್ರವರ್ಸಿಗಳಾಗಿರ್ಬೋದು, ಬಟ್ ಈ ಸಿನಿಮಾ ಟೀಮ್ ಅದ್ಭುತವಾಗಿ ವರ್ಕ್ ಮಾಡಿದ್ದಾರೆ, ಯಾವುದೇ ಕಾಂಟ್ರವರ್ಸಿಗಳಿಲ್ಲ. ಈ ಥರ ಪ್ರತಿಭೆಗಳು ಇರುವಂಥ ಸಿನಿಮಾಗಳನ್ನು ಬೆಳೆಸಿ, ಕನ್ನಡ ಸಿನಿಮಾಗಳನ್ನು ದಯವಿಟ್ಟು ಥಿಯೇಟರ್ಗಳಿಗೆ ಬಂದು ನೋಡಿ ಅಂತ ಹೇಳ್ತೀನಿ. ಯಾಕೆಂದರೆ IPL match ನಡೀತಾ ಇದೆ, ಯಾರೂ ಜನಗಳು ಬರ್ತಾ ಇಲ್ಲ. ದಯವಿಟ್ಟು ಇಂಥ ಒಂದು ಹೊಸ ಪ್ರತಿಭೆಗಳನ್ನು ಸಪೋರ್ಟ್ ಮಾಡಿ ಬೆಳೆಸಿ. ಅದು ಬಿಟ್ಟರೆ ಬೇರೆ ಏನೂ ಕೇಳೋದಿಲ್ಲ ನಿಮಗೆ. ಯಾಕೆಂದರೆ ಯಾವುದೋ ಪಕ್ಕದ ಮನೆ ಇಲ್ಲಿರೋ ತೆಲುಗು ತಮಿಳು ಲ್ಯಾಂಗ್ವೇಜ್ ಸಿನಿಮಾಗಳನ್ನು ನೋಡ್ತೀರಾ, ಬಂದು ದಯವಿಟ್ಟು ಇಂಥ ಸಿನಿಮಾಗಳನ್ನ ನೋಡಿ. ಒಳ್ಳೆ ಕಂಟೆಂಟ್ ಬರ್ತಾ ಇಲ್ಲ ಅಲ್ಲ, ಇಲ್ಲಿ ಕೊಟ್ಟಿದ್ದಾರಲ್ಲ 1961ನೇ ಇಸ್ವಿ ವಿಚಾರದಲ್ಲಿ ಒಂದು ಬ್ಲಡ್ ವಿಚಾರದ್ದೊಂದು ಕಂಟೆಂಟ್ ಕೊಟ್ಟಿದ್ದಾರಲ್ಲ, ಆ ವಿಚಾರಕ್ಕಾದ್ರೂ ನೀವು ಬಂದು ನೋಡಲೇಬೇಕು. ಯಾಕೆಂದರೆ ಇಡೀ ಜಗತ್ತಿನಲ್ಲಿ 50 ಜನಕ್ಕೆ ಇರೋದಂತೆ ನೋಡಿ, ಆ ವಿಚಾರ ಎಷ್ಟು ಜನಕ್ಕೆ ಗೊತ್ತಿರುತ್ತೆ? ಯಾವುದೋ ಬುಕ್ಸಲ್ಲಿ ಮ್ಯಾಗ್ಝಿನಲ್ಲಿ ಯಾರೋ ಓದಿದ್ರೆ ಅವ್ರು 4 ಜನಕ್ಕೆ ಹೇಳ್ತಾರ, ಯಾರು ಹೇಳೋ ಅಂಥವ್ರಿಲ್ಲ ಇವತ್ತು, ಯಾರ ಮಾತನ್ನು ಯಾರು ಕೇಳಿಸ್ಕೊಳ್ಳಲ್ಲ. ಸೊ ಈ ಸೋಷಿಯಲ್ ಮೀಡಿಯಾಗಳ ಮುಖಾಂತರ, ಯೂಟ್ಯೂಬ್ ಮುಖಗಳ ಮುಖಾಂತರ ನಾನು ಹೇಳ್ತಾ ಇರೋದೇನೆಂದರೆ, ದಯವಿಟ್ಟು ಪ್ರತಿಯೊಬ್ಬರು ಕನ್ನಡಿಗರು ನಿಜವಾಗ್ಲೂ ನಿಮಗೆ ಸ್ವಚ್ಛ ಮನಸ್ಸಿದ್ರೆ ಇಂಥ ಪ್ರತಿಭೆಗಳನ್ನು ಬೆಳೆಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you. ದಯವಿಟ್ಟು.